ಅಲ್ಲಿ ಬಂದು ಗಪ್ರೆ ಹುಡುಗರ್ಯ ಗಪ್ರೆ
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಮಹೇಶ್ವರ. ಹೌದೌದು.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮಕಣಾಪುರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಸೋಮಲಿಂಗನ ಪಾದಕ್ಕೂ ಕೂಡ ಹಣೆ ಹಚ್ಚಿ ಮನೆದು ಅದೇ ಸೋಮಲಿಂಗನ ಕೈಯೊಳಗ ಸಾನಿಯ ಬೇರಾಗಿ ಸೌದು ಶ್ರೀಗಂಧದ ಕೊಡ್ಡಾಗಿ ನೆವದು ಧರ್ಮ ರಕ್ಷಣೆಗಾಗಿ ಧರೆಗಿಳಿದು ಬಂದಿರತಕ್ಕಂಥ ಆ ಯಾವ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲೆ ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲನಿಲ್ಲದೆ ಅಂತರ್ಲೆ ಡೇರಿ ಹೊಡೆದು ತಪಸ್ಸಿರಿ ಮಾಡಿರ್ತಕ್ಕಂಥ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮವನ್ನು ಸಲ್ಲಿಸುತ್ತಾ ಅದೇ ಮುತ್ಯಾನ ಎಡಕ್ಕೆ ಮಠವನ್ನು ಕಟ್ಟಿ ನನ್ನ ಸಂಘಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸಿದ್ಧರತ್ನ ಶ್ರೀ ಶ್ರೀ ಮಣಮಿ ಮದಗುಣ ಮುತ್ಯರ ಪಾದಕ್ಕೂ ಕೂಡ ಹಣೆ ಹಚ್ಚಿ ಮನೆದು ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ನೂತನ ಕೋಲಾರ ತಾಲೂಕಿನ Kalagurki ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ನೊಂದ ಬಂದ ಭಕ್ತರ ಬಂಧನ ಬಿಡಿಸಿರ್ತಕ್ಕಂಥ ಮಳೆಸ್ವಾಮಿ ಮುತ್ಯನ ಪಾದ ಚರಣ ಕಮಲಗಳಲ್ಲಿ ಕರಗಳನ್ನು ಜೋಡಿಸಿ ಅದಕ್ಕ ಮಲ್ಲುವಣ್ಣ ಯಾವ
ಹೌದು. ಯಾರಿಪ್ಪ? ಹಣೆ ಹಚ್ಚಿ ಮನೆದು. ನವೀನ. ಹೌದು. ಹೌದು. ಹಾ. ಮಾಡಿ ಹೌದು. ಸಲ್ಲಿಸಿ ಕಟ್ಟಿ ಹೌದು. ಹಣೆ ಹಚ್ಚಿ ಮನೆದು. ಹಾ. ಹೌದು. ಯಾರಿಪ್ಪ? ಹೌದು. ಜೋಡಿಸಿ. ಹೌದು. ಏನಾಯ್ತ್ರಿವ? ಹಾ.
ವಿಜಯಪುರ ಜಿಲ್ಲಾ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಹುಲಿಬೆಂಚಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಆದಿಶಕ್ತಿ ಜಗದ ಕರ್ತನ ರಾಣಿ ಜಗದಂಬನ ರಮಣಿ ಶಕ್ತಿ ಅವತಾರನೆಂದು ನೀ ಬಲು ಜಾಣಿ ಸತ್ತ ಗಂಡನ ಪ್ರಾಣ ಪಡೆದಾಳ ಶರಣಿ ಅಂತ ಹೇಳಿದರು.
ಹೌದು. ಹಾ. ರಮಣಿ ಹೌದು. ಹೌದು ಹೌದು.
ಅಂತ ಆದಿಶಕ್ತಿ ಆಗಿರ್ತಕ್ಕಂಥ ಲಕ್ಕಮ್ಮ ದೇವಿ ಪಾದಕ್ಕೂ ಕೂಡ ಹಣೆ ಹಚ್ಚಿ ಮಣೆದು ಈ ಲಕ್ಕಮ್ಮ ದೇವಿ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾ ಸಂಘಗಳನ್ನ ಇವತ್ತಿಲ್ಲಿ ಕೂಡ್ಸಿದಾಗ್ಯದ ಮಲ್ಲಣ್ಣ.
ಯಾರಿವ? ಹಣೆ ಹೆಚ್ಚು ಮನೆದು. ಏನ್ ಮಾಡ್ಯಾರವ ಇಲ್ಲಿ? ಕುಡ್ಸ್ಯಾರ ಕುಡ್ಸ್ಯಾರ.
ಕರೆ ಕೂಡ್ಸ್ಯಾರ.
ಹಾ. ಕುಡ್ಸ್ಯಾರ.
ನೆರೆ ಹೊರೆ ಹಳ್ಳಿನಿಂದ ಡೋಳಿನ ಪದಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಶರಣ ಸಂತರಿಗೂ ಜಟ್ಟ ಮಟ್ಟದವರಿಗೂ ತಾಯಿ ಕೆಂಚವನಂತ ತಾಯಿ ಬಳಗಕ್ಕೂ ತಂದೆ ಬರಮಣ್ಣನಂತ ತಂದೆ ಬಳಗಕ್ಕೂ ನನ್ನ ವೀರೇಶ್ವರ ಸಂಗೊಳ್ಳಿ ರಾಯಣ್ಣನಂತ ಅಣ್ಣನ ಬಳಗಕ್ಕೂ ಕೂಡ ಅವರಿವರನ್ನದೇ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಸರಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂತ ಕಲಾವಿದರ ಸಂಘಕ್ಕೂ ಕೂಡ ಅಷ್ಟೇ ಅಲ್ಲ ಮಲ್ಲಣ್ಣ,
ಹೌದು. ಹೌದು. ತಾಯಿ ಬಳಗಕ್ಕೂ ಹೌದು. ಹೌದಾ? ಹೌದು. ಹೌದು. ಮತ್ತಾರಿಪ್ಪ ಇನ್ನೊಂದಿಬ್ರು ಮೂರ್ ಮಂದಿ ಬಂದಾರ ತ್ರಿಮೂರ್ತಿಗಳು.
ಅದಕ್ಕೆ ಯಾರಪ್ಪ ಅಂತಂದ್ರ ಹಳ್ಳಿ ಒಳಗಿನ ಸುದ್ದಿ ಹೋಗಿ ದಿಲ್ಲಿವರೆಗೂ ಮುಟ್ಟಿಸುವಂತ ಯೂಟ್ಯೂಬಿನ ಅಣ್ಣಗಳಿಗೆ ಕೂಡ
ಹಾ, ಹಳ್ಳಿ ಒಳಗಿನ ಸುದ್ದಿ ಮೂರು ಮಂದಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ
ಎಲ್ಲ ನನ್ನ ಅಪ್ಪನ ಬಳಗಕ್ಕೂ ಕೂಡ ಕಲಬುರಗಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದಕ್ಕೆ ಮಲ್ಲಣ್ಣ ಆ ಬಾಳೇನ ಮಾತಾಡೋದು ಬೇಡ.
ಸಲ್ಲಿಸಿ ಏನಾಯ್ತ್ರಿವ? ಹೌದೌದು, ಬಾಳ ಏನು ಮಾತಾಡ್ಬೇಡ್ರಿ, ಒಂದ್ ತಾಸು ಮಾತಾಡಿರ್ತೀನ.
ಯಾಕಪ್ಪ ಅಂತಂದ್ರ ಅಕ್ರಾಕ ಬಂದು ತಕರಾರ ಚಾಲು ಆಗೋದಿತ್ತು
ಹಾ, ಅಕ್ರಾಕ ತಕರಾರ್ ಬಾರಾಕ ಬಡದಾಟ, ಒಂದಕ್ಕೆ ಒಂದು ಸಂದ, ಎರಡಕ್ಕೆ ಎರಡು ಸಂದ, ಮೂರಕ್ಕೆ ಮಂಗಳಾರತಿ ಮಾಡಿ ಹೋಗೋದು ಇವತ್ತ.
ಸರಿ. ಆದ್ರೆ ಇವತ್ತು ನಮ್ಮ ಹಗಲಿ ಕಾರ್ಯಕ್ರಮ ಇದ್ದು ಮಲ್ಲಣ್ಣ, ಹೌದಿಲ್ಲ?
ಹಗಲಿ ಇದ್ದುರ್ಲ. ಹೌದು,
ಎಲ್ಲಿಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಬೂದ್ಯಾಳ ಗ್ರಾಮದೊಳಗೆ ಇವತ್ತು ಹಗಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬರೋ ಸಲುವಾಗಿ ಸ್ವಲ್ಪ ಲೇಟ್ ಆಯ್ತು ಮಲ್ಲಣ್ಣ.
ಬೂದ್ಯಾಳ ಗ್ರಾಮದೊಳಗ. ಹಾ, ಲೇಟ್ ಆಗ್ಯದ.
ಅದಕ್ಕೆ ಯಾಕಪ್ಪ ಅಂತಂದ್ರ ಇವತ್ತು ನಾವು ಮಾಡುವಂತ ಗುರುನಾಥನ ಸೇವೆದೊಳಗೆ ಏನಾದರೂ ತಪ್ಪು ತಡೆಗಳಾದ್ರೂ ಆಗಬಹುದು ಮಲ್ಲಣ್ಣ.
ಯಾಕ್ರಿ? ಸೇವಾದೊಳಗ ಆದ್ರೂ ಆಗ್ಬೋದಲ್ಲ, ಹಾಗೆ ಆಗ್ತಾವ. ಯಾಕಾಗ್ತಾವ? ಪುಕ್ಷಟ್ ಬಂದ್ರಿ ನಿಮ್ಮ ಹಣಕ್ಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಬಡ್ದಾರ ಅವ್ರ ಕಮಿಟಿ ಅವರು. ಹಾ,
ಅಲ್ಲೋ ಮಲ್ಲಣ್ಣ, ರೊಕ್ಕ ನನಗ ಅಟ್ಟ ಕೊಟ್ರೆ ನಿಮಗೆ ಯಾರಿಗೂ ಕೊಟ್ಟಿಲ್ಲನ?
ಮೊಬೈಲ್ ಹಾಡೋರು ಹಣಕ್ ಬಡ್ದಾರ, ನನ್ನ ಹಣಕ್ ಬಡ್ದಿಲ್ಲ ಅವು.
ನಮ್ಮ ಹೆಣಕ್ಕೆ ಬಡದ್ರ ನಿಮಗ ಬಡದಿಲ್ಲ.
ಹೌದು,
ನಿನಗೊಂದು ಮಾತು ಹೇಳ್ತೀನಿ, ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನ ನಿಮ್ಮ ಊರ ಬಲಿ ಓದ ಬಿಡ್ತೀನಿ ಮಲ್ಲಣ್ಣ.
ಒಂದಲ್ಲ ಹತ್ತು ಕೇಳ್ರಲ್ಲ, ಮುಗಿಸ್ಕೊಂಡು. ಹಾ, ಬಿಡ್ರಲ್ಲ.
ನಿಮ್ಮ ಊರು ಬಸ್ ಸ್ಟ್ಯಾಂಡ್ದಾಗ ಓದ ಬಿಟ್ಟ ಬಳಕ ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ನನಗೇನು ಒಂದ್ ರೂಪಾಯಿ ಕೊಡೋದು ಬೇಕಾಗಿಲ್ಲ.
ಹ್ಮ್ ಹ್ಮ್ ಹೌದಾ?
ಹೊತ್ತು ಹೊಂಡತನ ಆದಿ ಶಕ್ತಿ ಸೇವೆ ಹಿಂಗೆ ಮಾಡಿ ಹೋಗ್ತೀನಿ.
ಮಾಡಿ ಹೋಗ್ಲ,
ನನ್ನ ಜೀಪ್ ಬಾಡಿಗೆ ಅಟ್ಟೆ ಕೊಟ್ಟರ ಸಾಕ.
ಸಾಕು.
ಮಗನ ನಿನ್ನ ನಿನ್ನ ಊರು ಬಸ್ ಸ್ಟ್ಯಾಂಡ್ದೊಳಗೆ ಇಳಿಸಿದ ಬಳಕ ತಂಗಿ ನೀ ನನಗ ಪೇಮೆಂಟ್ ಕೊಡು ಅಂತ ಕೇಳುವಂಗಿಲ್ಲ.
ಹೌದು,
ಸುಮ್ಮ ನಾಯಿ ಕುಣಿಗತೆ ಹೋಗೋದು. ಇದಕ್ಕೆ ಹೆಂಗಂದಿ?
ಪಗಾರ ಕೇಳಂಗಿಲ್ಲ ಕರೆ, ರೊಕ್ಕ ತಗೊಳ್ಳಾರಿ ಹಂಗೆ ಮನಿಗೆ ಬಂದು ನನ್ನ ಹೆಂಡತಿ ಬೆಲ್ಲೂನಿಗೆ ಹಿಡ್ಕೊಂಡು ನಿಂತಿರ್ತಾಳಲ್ಲಿ ಇದ್ರ.
ಹೆಂಡ್ರ ಗುಲಾಮ್ರ ಏನ್ರ ನೀವು?
ನಾ ಅಲ್ಲ, ನನ್ನ ಹೆಂಡತಿ ಬೆಲ್ಲೂನ್ ಹಿಡಿರ್ತಾಳ, ಇವ್ನ ಹೆಂಡ್ತಿ ಉದ್ಕೊ ಹಿಡಿರ್ತಾಳ. ನಿನ್ನ ಹೆಂಡ್ತಿ ಮಾವ ಬಾಣಂತನಕ್ ಹೋಗ್ಯಾಳನು ಸೋತಾತ.
ಏ ಮಲ್ಲಣ್ಣ, ಯಾಕಪ್ಪ ಅಂತಂದ್ರ ಯಾವ ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಕಲಬುರಗಿ ಗ್ರಾಮದಲ್ಲಿ ಅಮೋಘ ಸಿದ್ದೇಶ್ವರ ಬಾಲಕ್ಯ ಡೊಳ್ಳಿನ ಗಾಯನ ಸಂಘ ಒಂದು.
ಹಾ, ಯಾಕ್ರಿ? ಹೌದಾ? ಇದು ನಮ್ಮ ಸಂಘ.
ಆ ಇನ್ನು ಇನ್ನೊಂದು ಯಾವ್ದಪ್ಪ ಅಂತಂದ್ರ
ಇನ್ನೊಂದು ಯಾವ್ದ್ರಿಪ್ಪ?
ಯಾವ ಬೂದ್ಯಾಳ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಹೀಗೆ ಇನ್ನೊಂದು ತಂದು ಕೂಡ್ಸ್ಯಾರ ಮಲ್ಲಣ್ಣ.
ಕುಡ್ಸಾರಲ್ಲ.
ನಾವು ಮಾಡುವಂತ ಗುರುನಾಥನ ಸೇವಾದೊಳಗ ಹೊತ್ತು ಹೊಂಡದೊಳಗ ಏನಾದ್ರೂ ತಪ್ಪು ತಡೆಗಳ ದಿಮ್ಮ ದೋಷ ಆಗಬಹುದು, ತಾಳ ದೋಷ ಆಗಬಹುದು, ರಾಗ ದೋಷ ಆಗಬಹುದು, ವಾಕ್ಯ ದೋಷ ಆಗಬಹುದು, ಮಾತಾಡುವಂತ ಮಾತಿನಲ್ಲಿ ಅಲ್ಪ ದೋಷ ಆಗಬಹುದು.
ಹೌದು, ಆಗ್ಬೋದು. ಹಾ
ಯಾವ ರೀತಿ ನಿಮ್ಮ ಮನೆಯೊಳಗ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಬ್ಬರಿ ಬದಿಗಿಟ್ಟ ಮಗುವಿನ ಹ್ಯಾಂಗ ಅಪ್ಪಿ ಮುದ್ದಾಡತಿರ್ಲ, ಇವೆರಡೂ ಕಲಾ ಸಂಘದೊಳಗ ಏನಾದ್ರೂ ತಪ್ಪು ತಡೆಗಳಾದ್ರೆ ಒಪ್ಕೋಬೇಕಂತ ದೈವಕ್ಕೆ ಕೈ ಮುಗಿದು ಕೇಳ್ತೀವಿ.
ಮಾಡಿದಾಗ ಅದೇ ರೀತಿ. ಹೌದು ಹೌದು.
ಅದಕ್ಕ ಮಲ್ಲಣ್ಣ ಯಾಕಪ್ಪ ಅಂತಂದ್ರ ಆ ಮಲ್ಲಣ್ಣ ಇವತ್ತ ಎರಡು ಕಡೆ ಮ್ಯಾಳ ಕುಡಿಸ್ಯಾರ.
ಹಾ ಯಾಕ್ರಿವ
ಹೆಂಗ ಕುಡಿಸ್ಯಾರ?
ಹೆಂಗ ಹೆಂಗ್ ಮ್ಯಾಲ ಕುಡ್ಸ್ಯಾರ ಇಲ್ಲಿ?
ಅಮೋಘ ಸಿದ್ಧಂದ ಹೆಣ್ಣು ಮ್ಯಾಳ ತಂದು ಕುಡಿಸ್ಯಾರ, ಮಾಳಿಂಗರಾಯಂದ ಗಂಡ ಮೇಳ ತಂದು ಕುಡಿಸ್ಯಾರ.
ಹಾ ಅದ್ರಾಗ ಅವ್ರು ಮುತ್ಯಾರ ಯಾಕೋ ದಾರಿ ಬಿಟ್ಟು ಬಿಟ್ಟು ಮಾತಾಡಕತ್ತಾರ. ಸಡ್ ಸಡ್ ಕ್ರತ್ ನೋಡಿದು ಇದ್ಯಾ ಭಾಷೆ?
ಹಂಗಂದ್ರ ಏನು?
ಅದು ಅವನಿಗೆ ಗೊತ್ತ, ಅವನಿಗೆ ಗೊತ್ತ, ನನಗೆ ಗೊತ್ತ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಇವತ್ತ ಒಂದು ಹೆಣ್ಣು ಮೇಳ ಒಂದು ಗಂಡ ಮೇಳ ತಂದು ಕುಡಿಸಿದ್ರ ವ್ಯವಹಾರ ಹಂಗೆ ಆಗುವ ಮತ್ತ.
ಹಾ ಹೌದು. ಹಾ ಹಂಗೆ ಆಗೋದು ಇವತ್ತು ವ್ಯವಹಾರ
ಅದಕ್ಕ ಜಾರ ಕರ್ತ ಹೆಣ್ಣು ಮೇಳ ಏನಾರ ಕುಡಿಸಿದ್ರಪ್ಪ ಅಂತಂದ್ರ ಇವತ್ತು ವ್ಯವಹಾರ ಬ್ಯಾರೆ ಇತ್ತು ಮಲ್ಲಣ್ಣ.
ಮಗಲಾಗ. ಇವತ್ ಯಾವಾರ ನಮಗ್ ಬಿಡ್ರಿ, ಪೂಜಾರಿ ಮುತ್ಯಾನ ಕೂಡ ಯಾವಾರ. ಇವತ್ತೇನು ಕುಬಿಯಾದ ಬೆಕ್ಕಾದ ಮಾಡ್ಕೊಂಡು ಬಿಡು ಮುತ್ಯ ನೀನು. ಹಾ
ಯಾಕಪ್ಪ ಅಂತಂದ್ರ ಆ ಹೆಣ್ಣು ಮೇಳ ಕುಡ್ಸಿದ್ರಂದ್ರ ವ್ಯವಹಾರ ಬ್ಯಾರೆ ಇತ್ತು ಮಲ್ಲಣ್ಣ.
ಹೌದಾ ಕಾಕಾರ? ಇವ್ರಿಗೆ ಒಂದಿಬ್ಬರಿಗೆ ಎಬ್ಬಿಸ್ಬಿಡ್ರಿ, ನನ್ನ ಸಾಕು ಕುತ್ತಿಗೆ ಬಂದು ಈಗ ಹೆಂಗ ಹೇಳಿ ಕುತ್ತಿಗೆ ಬಂದು ಈಗ ಮನ್ಯಾಗ ಹೋದ್ರ ಹೆಂಡ್ರ ಜೀವತಿರ್ತಾರ ಮನ್ಯಾಗ, ಇಲ್ಲಿ ಬರ್ನ ಇವ್ರ ಜೀವತಿರ್ತಾರ.
ಅದಕ್ಕ
ಮಾತಿನ ರುಚಿನೇ ಹೋಗ್ತದ್ರಿ ಹಿಂಗಾದ್ರೆ ಹೆಂಗ?
ಯಾಕಪ್ಪ ಅಂತಂದ್ರ ಇವತ್ತ ಆದಿಶಕ್ತಿ ಸೇವಾ ಮಾಡಕ ನಾವಿಲ್ಲಿ ಬಂದೇವಪ್ಪ ಅಂತಂದ್ರ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಏನೇನ ಪವಾಡಗಳನ್ನ ಏನೇನ ಲೀಲೆಗಳನ್ನ ಮಾಡಿದ ಅನ್ನುವಂಥದ್ದು ಆ ಹೊತ್ತ ಹೊಂಡೋದ್ರೊಳಗ ನಾವು ದೈವಕ್ಕ ತಿಳಿಸೋದಲ್ಲ, ಹೌದಿಲ್ಲ?
ಹೌದು ಬಂದೇವಂದ್ರ ಮಾಡ್ಯಾನ ಅನ್ನೋದು. ಹಾ ನಾವ್ ಹೇಳೋದಲ್ಲ ಇನ್ನ
ಅಮೋಘ ಸಿದ್ಧಗ ಎಷ್ಟು ಮಂದಿ ಮಕ್ಕಳು, ಎಷ್ಟು ಮಂದಿ ಮರಿಮ ಮಕ್ಕಳು, ಎಷ್ಟು ಮಂದಿ ಗಿರಿಮ ಮಕ್ಕಳು ಅನ್ನುವಂಥದ್ದು ಅದನ್ನ ನಾವು ಹೇಳೋದಲ್ಲ.
ಮಕ್ಕಳು ನಾವ್ ಹೇಳೋದ
ಸರ್ಜೋಡಿ ಕಲಾವಂತರದ ಹೆಂಗ ಬರ್ತದಪ್ಪ ಅಂತಂದ್ರ
ಅವ್ರ ಹೆಂಗ್ ಬರ್ತಾರ್ರಿ ನಮ್ಮ ಸಡಕರ್ದು.
ಮುದ್ದವ ಮುದ್ದುಗೊಂಡಗ ಒಬ್ಬ ಮಗ ಆದಿಗೊಂಡ, ಅದರಾಗ ಉಂಡಾಡ ಪದಮಗೊಂಡಗ ಮುದ್ದವ ಮುದ್ದುಗೊಂಡ ಒಬ್ಬ ಮಗ ಆದಿಗೊಂಡ,
ಹಾ ಹೌದು. ಆದಿಗೊಂಡಿಗೆ ಆರು ಮಂದಿ ಮಕ್ಕಳು.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಅದರಾಗ ಕಡಿಹುಟ್ಟು ಉಂಡಾಡ ಪದಮಗೊಂಡ, ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ನಲವತ್ತೆರಡು ಹೆಣ್ಣ ನಲವತ್ತೆರಡು ಗಂಡ.
ಹಾ ಅದ್ರಾಗ ಹೌದು ಹೌದು.
ನಡುವಿನವ ದೇವರಾಜ ಅರಸ.
ಅಲ್ಲಿಂದ
ದೇವರಾಜ ಅರಸನಿಂದ ದೋಕಪ್ರಾಯ, ದೀಪಕರಾಯ, ಆಲಕರಾಯ, ಪಾಲಕರಾಯ, ಕರ್ರಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಜಕರಾಯ, ಮಾಳಿಂಗರಾಯ.
ಮಾಯಿಂಗ್ರಾಗ
ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು ಯಾರು?
ಯಾರು?
ರೇಪ ಮುತ್ಯ, ಬೀರ ಮುತ್ಯ, ಸ್ವಾಮ ಮುತ್ಯ, ಕಣ್ಣು ಮುತ್ಯ ಅಂತ ಹೇಳಿ.
ಇದು ನಮ್ಮ ಸಂಜಾಲಿ ಕಲಾವಂತರು ಸಡಕರು ಉತ್ತಾರ ಇದು.
ಇದು ಸರಜೋಡಿ ಕಲಾವಂತರದ ಹೊಲದುತ್ತಾರೆ ಅದ.
ಹೌದಾ?
ಯಾಕಪ್ಪ ಅಂತಂದ್ರ ಈ ಗ್ರಾಮ ಅಂದ್ರ ಹುಲಿಬೆಂಚಿ ಗ್ರಾಮ ಅಂದ್ರ ಹೂ ಮಾರುವಂತ ಜಾಗ ಐತಿ.
ಹಾ. ಹೌದು. ಹೂ ಮಾರುವಂತ ಜಾಗ ಐತಿ, ಹುಲ್ಲು ಮಾರಿ ಹೋಗ್ಬೇಡ್ರಿ ಮುತ್ಯಾರ.
ಹುಲ್ಲು ಮಾರಿ ಹೋಗುವಂತ ವ್ಯವಹಾರ ಆಗಿರಬಾರದು.
ಹೊತ್ತು ಹೊಂಟ್ರ ತಿಕೋಟ ತಾಲೂಕು ತೊರೆಯು ಒಳಗೆ ಮೀಟಿಂಗ್ ಅದ. ಇದೇ ಡೊಳ್ಳಿನ ಹಾಡಿಕೆ ಸಂಬಂಧ ಇದನ್ನ ಎತ್ತರ ಇಟ್ಕೊಂಡು ಹಾಡಿಕೆ ಮಾಡ್ರಿ ಇವತ್ತ.
ಅದಕ್ಕ
ಲಾಸ್ಟ್ ದಿನ ಇವತ್ತು ಹೊತ್ತು ಹೊಂಟ ಹನ್ನೆರಡು ಮುಗಿತ್ತಂದ್ರ ಜಾನಪದ ಹಾಡಂಗಿಲ್ಲ, ಕುರ್ಕುರಿ ಹಾಕೊಳಂಗಿಲ್ಲ, ಗುಲಾಲ್ ಹಚ್ಕೊಳಂಗಿಲ್ಲ. ಹಿಂಗ ವಾರ್ನಿಂಗ್ ಮಾಡ್ಯಾರ. ಮಾಡೋರ್ ಅದಾರ. ಏನೇ ಹಾಡಂಗಿದ್ರು ಇವತ್ತು ಬೆಚ್ಚ ಬರ್ತಾನ ಜಾನಪದ ಹಾಡು, ತಿಂಡಿಲಿ ಹಾಡಿಕೆ ಮಾಡಿಬಿಡು ಇವತ್ತು ನಮ್ ಕೂಡ.
ಅದಕ್ಕ ನಿನಗ ಅಡವಾನ್ಸ್ ಹೇಳ್ಯಾರ ಮಲ್ಲಣ್ಣವ್ರು.
ಹಾ. ಹೇಳ್ಯಾರ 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 ಇವತ್ತು ಹೇಳ್ತಾರ, ಅಲ್ಲಿಗೆ ಹೋಗುದು.
ಅಲ್ಲೋ ಮಗನ, ಎಲ್ಲಾ ಗೊತ್ತಿದ್ದವ್ರ ಹಕ್ಕಿ ಹಕ್ಕಿ ಕಂಕಣ ಒಯ್ದಂಗ ಮಾಡ್ತೀಯಲ್ಲ ಒಯ್ದು.
ಅಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ವಾರ್ನಿಂಗ್ ಕೊಟ್ಟೆ ನಾನು.
ಅಲ್ಲ, ನಾ ಮಾತಾಡಕತ್ತೀನಿ, ನನಗ ಮಾತಾಡಕ್ಕೆ ಬಿಡಾತಿಲ್ಲತ್ತ.
ಹೇಳ ಹೇಳ, ನೀನು ಹೇಳು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಆ ಈ ಊರಪ್ಪ ಅಂತಂದ್ರ ನಾನೇ ಶಾನೆ ಅನ್ನಕ ಬರಂಗಿಲ್ಲ ಮಲ್ಲಣ್ಣ.
ಹೌದು. ಹಾ. ಹೌದು. ಹೌದು ಹೌದು.
ಯಾಕಪ್ಪ ಅಂತಂದ್ರ ಹುಲಿಬೆಂಚಿ ಗ್ರಾಮದೊಳಗ ಹಾಲು ಮತ್ತ ಅನ್ನುವಂಥದ್ದು ಅರ್ಕೊಂಡು ಕುಡ್ದವ್ರು ಬಹಳ ಮಂದಿ ಅದಾರ.
ಹಾ. ಅದಾರ.
ಬೆಪ್ಪಿ ಬಡದ ಗುಬ್ಬಿ ಎಬ್ಬಿಸಿ ಹೋಗುವಂತ ವ್ಯವಹಾರ ಆಗಿರಬಾರದು.
ಹಾ.
ಇವತ್ತು ಮುಂದಿನ ಸಂಜೆಗೆ ಸರ್ಜೋಡಿ ಕಲಾವಂತರು ಏನೋ ಪ್ರಶ್ನೆ ಕೇಳಲಿ, ಏನೋ ವಿಷಯ ಇಡಲಿ, ಬರೇ ಪೆಂಡಿಂಗ್ ಇಟ್ಟು ಮಾತಾಡೋದಿಲ್ಲ ಅಂತ.
ಇಲ್ಲಿ. ಹೌದು, ಪೆಂಡಿಂಗ್.
ಏನೇ ಮಾತಾಡದಿದ್ರು ರೋಗ ಬೈ ಟೋಕ ಮಾತಾಡುದು.
ರೋಕ್ ಬೈ ಟೋಕ.
ವಿಷಯ ಬರ್ತದಂದ್ರ ಬರ್ತದಂತ ಹೇಳುದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳುದು.
ಹಾ.
ನಮ್ಮ ಅಪ್ಪನ ಮನೆ ಗಂಟೆನ ಹೋಗುದಿಲ್ಲ, ಹೌದಿಲ್ಲ?
ಹಾ. ಇಲ್ಲೇ ನನ್ನ ಪಕ್ಕದ ಹಳ್ಳಿ ಅದಂತೇಳಿ ಹವಾ ಮಾಡ್ಕೋಬೇಡ್ರಿ ಮುತ್ಯಾರ.
ಏ ಅದಕ್ಕ ಮಲ್ಲಣ್ಣ, ಇವತ್ತ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜ ದಗದ ಮಾಡೋದು ಬೇಡ.
ಹ್ಮ್. ನಾನು ಹಿಂಗೆ ಮಾಡೀನಿ. ಹೌದಾ? ಹಾ. ಹೌದಾ?
ಈಗಾಗಲೇ ಟೈಮ್ ಬಾಳ ಆಗಿ ಹೋಗ್ಯದ.
ಆಗ್ಯದ ಆಗ್ಯದ.
ಆ ಸತ್ಯ ಸುಂದರವಾದಂತ ಯಾರು ನೋಡಿ ಚಾಲ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡು.
ಮುಂದ ಸಡ್ ಸಡ್ ಪಾಳೆ ಕೊಟ್ಟ.